Hi hello, welcome back to Shilpa's channel. So yes, ಇವತ್ತು ಟ್ವೆಂಟಿ ಫಿಫ್ತ್ ಡಿಸೆಂಬರ್ ಕ್ರಿಸ್ಮಸ್ ದಿನ. ಸೊ ಎಲ್ಲ ಕಡೆ ಕೂಡ ರಜಾ. ಸೊ ಎಲ್ಲರೂ ಕೂಡ ಏನಾದರೂ ಒಂದು ಪ್ಲಾನ್ ಮಾಡೇ ಇರ್ತಾರೆ ಇವತ್ತು ಎಲ್ಲಾದರೂ ಹೋಗಬೇಕು ಅಂತ. ಯಾಕಂದರೆ ಮನೇಲಿ ಎಲ್ರಿಗೂ ರಜಾ ಇರೋದ್ರಿಂದ ಸೊ ಆಬ್ವಿಯಸ್ಲಿ ಮಕ್ಕಳನ್ನ ಇಟ್ಕೊಂಡು ಎಲ್ಲನ ಹೋಗಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಸೊ ಎಸ್, ನಾವು ಕೂಡ ಹೊರಗಡೆ ಹೋಗ್ತಾ ಇದೀವಿ, ಮಾಲ್ ಹೋಗ್ತಾ ಇದೀವಿ. ಯಾಕಂತಂದ್ರೆ
ಮಕ್ಕಳು ಬಲೇ ವಿಡಿಯೋ.
ಹಾಯ್ ಮಾಡು, ಆಯ್ತು ಹಾಯ್ ಮಾಡು. ಏ ಅಲ್ಲ ಹಾಯ್.
ನಿನ್ ಮಕ್ಕಳು ಪಕ್ಕ ವಿಡಿಯೋ ಮಕ್ಕಳು.
ಎಸ್, ಸೊ ನಾವು ಪ್ಲಾನ್ ಮಾಡಿದ್ವಿ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ. ಬಟ್ ಸಂತೋಷ್ ಇವತ್ತು ಇದು ಒಂದೇ ದಿನ ಆ್ಯಂಡ್ ಜೊತೆಗೆ ಸಾಯಂಕಾಲಕ್ಕೆ ನನಗೂ ಕೂಡ ಕೆಲಸ ಇರೋದ್ರಿಂದ ಆಫೀಸಿಗೆ ಹೋಗಬೇಕು five o'clock exactly. So ಹಾಗಾಗಿರೋದ್ರಿಂದ Christmas ನೋಡಬೇಕು ಅಂತ ಇಷ್ಟ ನಿಶ್ಚಲ್ಗೆ. ಸೊ ಮಾಲ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಫಸ್ಟ್ ನಾವು ಹೊಸದು ಯಾವುದು Asian mall, mall of ಏಷ್ಯಾಗೆ ಹೋಗೋಣ ಅಂತ ಅಂದ್ಕೊಂಡ್ವಿ ಯಲಹಂಕ.
Mall of Asia, Yelahanka.
ಬಟ್ ನಮಗದು ತುಂಬಾ ಏನಂತಾರೆ ಸ್ವಲ್ಪ ದೂರನೇ ಆಗತ್ತೆ ನಮ್ಮ ಏರಿಯಾಯಿಂದ ಅಲ್ಲಿಗೆ ಹೋಗೋದು. ನಮಗೆ ಪ್ರಾಬ್ಲಿ ಒಂದು ಟೂ ತರ್ಟಿ ಕಿಲೋಮೀಟರ್ಸ್ ಅಂತಂದ್ರು ಒಂದು ಟೂ ಅವರ್ಸ್ ಆದರೂ ಆಗೇ ಆಗತ್ತೆ ನಮಗೆ. ಸೊ ನಾವು ಪ್ಲಾನ್ ಮಾಡಿದ್ದೇನು ಅಂತಂದ್ರೆ ಒಂದು ಫಾಲ್ಕನ್ ಸಿಟಿಗೆ ಹೋಗೋಣ, ಇಲ್ಲ ಅಂತಂದ್ರೆ ಇವಾಗ ಯಾವ್ದು ಹೋಗ್ತೀವಿ, ಹಾಂ ಕೋರಮಂಗಲ ಕೋರಮಂಗಲ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಸೊ ಹಾಂ ಸೊ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ.
Next four.
ಬಟ್ ಎಲ್ಲಿ ಡೆಕೋರೇಷನ್ಸ್ ಮಾಡಿರ್ತಾರೆ ಅಂತ, ಯಾಕಂತಂದ್ರೆ ನಾವು ಹೋಗ್ತಾ ಇರೋದೇ ಅದಕ್ಕೆ, ಮಕ್ಕಳು ತೋರಿಸ್ಬೇಕು ಅಂತ. ಪ್ರತಿ ವರ್ಷ ಅವ್ರಿಗೆ ನೋಡೋ ಒಂಥರ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಆಮೇಲೆ ಪ್ಲಾನ್ ಮಾಡಿದ್ವಿ ಕೋರ್ಮಂಗ್ಲಾಗೆ ಬೇಡ, ಫಾಲ್ಕನ್ ಸಿಟಿಯಲ್ಲಿ ಏನಿರುತ್ತೋ ಇಲ್ವೋ ಗೊತ್ತಿಲ್ಲ. ಹಿಂದಿನ ವರ್ಷ ಹೋಗಿದ್ವಿ ನಾವು. ಬಟ್ ಸೊ ನೋಡೋಣ ಈ ಸಲ ಏನಿರುತ್ತೋ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿದ್ದೀವಿ. ಸೊ ನಾನು, ಸಂತೋಷ್, ಇಲ್ಲಿ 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 ಕಾಣಿಸ್ತಾ ಇಲ್ವಾ ನಮ್ ಚಿಕ್ಕಮ್ಮ, ಬೇಬಿ ಹಾಯ್ ನಿಶು. ಓ ನಿಶ್ಚಲು ಇವತ್ತು ಹೇರ್ ಕಟ್ ಮಾಡಿಸ್ಕೊಂಡ್ಬಿಟ್ಟಿದ್ದಾನೆ. ಸಿಕ್ಕಾಪಟ್ಟೆ ಏನಂತಾರೆ ಹೀರೋ ಕಾಣಿಸ್ತಾನೆ ಕಾಣಿಸ್ತಾ ಇದೆಯಲ್ಲಮ್ಮ. ತಲೆ ತಲೆ ಒಳಗಡೆ ಇಡು, ತಲೆ ಒಳಗಡೆ ಇಡು, ಬಿಸಿಲು ಒಳಗಡೆ ಇಡು, ಬಿಸಿಲು. ನನ್ಗೆ ಯಾಕೋ ಈ ನಡುವೆ ಕ್ಯಾಮ್ರಾ ಅಂದ್ರೆ ಸ್ವಲ್ಪ ದೂರ ದೂರ ಓಡ್ತಾ ಇದ್ದಾನೆ ದೊಡ್ಡವನ ಆಗ್ತಾ ಆಗ್ತಾ. ಸೊ ಎಸ್, let's see ಏನೇನಿದೆ ಕ್ರಿಸ್ಮಸ್ಗೆ ಈ ಸಲ ಸ್ಪೆಷಲ್ ಅಂತ ನೋಡೋಣ. ಬಟ್ ಎಲ್ಲಾದರೂ ಹೋಗಬೇಕು ಅಂತ ಅನ್ನಿಸ್ತಾ ಇದೆ. ರಜೆಗಳು ಟೆನ್ ಡೇಸ್ ರಜಾ ಇದೆ ಮಕ್ಕಳಿಗೆ. ಹೋಗೋಣ ಸಂತೋಷ್ ಎಲ್ಲನ ಟ್ರಿಪ್ಗೆ?
ಹಾಂ, ಹೋಗೋಣ.
ಎಲ್ಲ ಕರ್ಕೊಂಡು ಹೋಗ್ತೀಯಾ?
ಮಾಲ್ಡೀವ್ಸ್.
ಮಾಲ್ಡೀವ್ಸ್ ಅಂತ ಸ್ಪೆಲ್ಲಿಂಗ್ ಕೇಳ್ಕೊಬೇಕಷ್ಟೇ ನಾನು. ಅಯ್ಯೋ, ಯಾಕೆ ಅಂದರೆ ಇಲ್ಲಿರೋ ನಮ್ಮ ಅಜ್ಜಿ ಮನೆ ಮೈಸೂರಿಗೆ ಹೋಗೋಕ್ಕೇನೆ ನಾವು ಒಂದು ವರ್ಷ ಪ್ಲ್ಯಾನ್ ಮಾಡ್ತೀವಿ. ನೆಕ್ಸ್ಟ್ ಇಯರ್ ಏನಿದೆ ಈ ಡೇಟ್ಗೆ ಹೋಗೋಣ, ಈ ಡೇಟ್ಗೆ ವಾಪಸ್ ಬರೋಣ, ಈ ಡೇಟ್ಗೆ ಎಲ್ಲೆಲ್ಲಿ ಹೋಗೋಣ ಅಂತ. ಇನ್ನು ಮಾಲ್ಡೀವ್ಸ್ಗೆ ಹೋಗ್ಬೇಕಂದ್ರೆ ಇನ್ನು ಎಷ್ಟು ವರ್ಷ ಪ್ಲ್ಯಾನ್ ಮಾಡಬೇಕು ನಾವು?
ವೀಸಾ ಫ್ರೀ ಇವಾಗ.
ವೀಸಾ ಫ್ರೀ ಅಂತೆ. ಸೊ ಎಸ್, ಸೊ ಹಂಗಾಗಿರೋದ್ರಿಂದ ನಮ್ದು ಏನು ಪ್ರಾಬ್ಲಮ್ಮು ಅಂತಂದರೆ, ಒಂದು ರಜತ್ ಪ್ರಾಬ್ಲಮ್ಮು, ಇನ್ನೊಂದು ನಿಶ್ಚಲ ಚಿಂತನ್ ಹೆಲ್ತ್ ಪ್ರಾಬ್ಲಮ್. ನಮಗೆ ಯಾವಾಗ ಏನು ಹೆಂಗಿರ್ತಾರೆ ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ನಾವು ಸ್ವಲ್ಪ ಸೊ ಹಾಗಾಗಿ ಆ, ಸ್ವಲ್ಪ ಪ್ಲ್ಯಾನ್ ಮಾಡೋದು ನಾವು ಲೇಟು. ಆ್ಯಂಡ್ ಜೊತೆಗೆ ಎಲ್ಲೂ ಪ್ಲ್ಯಾನ್ ಕೂಡ ಮಾಡಲ್ಲ ಜಾಸ್ತಿ ನಾವು.
ನಮ್ದು ಓನ್ ವೆಹಿಕಲ್ ಇರುತ್ತೆ.
ಸೊ ನೋಡೋಣ. ಆ, ಅಜ್ಜಿ ತಿರುಪತಿಗೆ ಹೋಗೋಣ ಅಂತ ಅಂದರು, ಅದು ಕೂಡ ಆಗಲ್ಲ ಅಂತ ಅಂದೆ ನಾನು ಮಾರ್ಚಲ್ಲಿ. ಸೊ ಎಲ್ಲರೂ ಕೂಡ ಫ್ಯಾಮಿಲಿಲಿ ಹೋಗ್ತಾ ಇದ್ದಾರೆ, ನಾವು ನಾಲ್ಕು ಜನ ಬಿಟ್ಟು. ಸೊ ನಾವು ಪ್ಲ್ಯಾನ್ ಮಾಡಬೇಕೆಲ್ಲಾದ್ರೂ ತುಂಬ ದೊಡ್ಡ ಪ್ಲ್ಯಾನ್ ಮಾಡ್ತೀವಿ. ಸೊ ಬನ್ನಿ, ಹಾಗಾದರೆ ಇವತ್ತು ನಾವು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾನು ನಿಮ್ಮನ್ನ ಮಾಲಲ್ಲಿ ಮೀಟ್ ಮಾಡ್ತೀನಿ.
ಸೊ ಫೈನಲಿ ಕೋರಮಂಗಲ ಮಾಲ್ಗೆ ಈಗ ಹೋಗ್ತಾ ಇದ್ದೀವಿ. ಆ್ಯಸ್ ಯೂಶುವಲ್ ನ್ಯೂ ಇಯರ್ ಅಂತ ಇದ್ದರೆ ಎಲ್ಲ ಮಾಲ್ಗಳು ಕೂಡ ತುಂಬ ರಶ್ ಇರುತ್ತೆ ಆ್ಯಂಡ್ ತುಂಬ ಗಿಜಿ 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 ಅಂತ ಇದ್ದೇ ಇರುತ್ತೆ. ಎಸ್, Shopping ಮಾಡಲೇಬೇಕು ಎಲ್ಲರೂ. ಆ್ಯಂಡ್ ಜೊತೆ ಜೊತೆಗೆ ಈ ಕ್ರಿಸ್ಮಸ್ ಟೈಮಲ್ಲಿ ಸ್ವಲ್ಪ ಏನಂತಾರೆ ಡೆಕೋರೇಷನ್ಸ್ನ ನೋಡೋದಕ್ಕೆ ಅಂತ ಬರ್ತಾರೆ. ಸೊ ನಾನು ಬಂದಿರೋದು ಅದಕ್ಕೇ. ಆ್ಯಂಡ್ ಆ್ಯಸ್ ಯೂಶುವಲ್ ಕೋರಮಂಗಲ ಮಾಲಲ್ಲಿ ಒಂದೇನು ಅಂತಂದರೆ ಈ ಥರ ಸ್ಟಾಲ್ಸ್ಗಳನ್ನು ಇಡ್ತಾರೆ. ಇತ್ತೀಚೆಗೆ ಏನಂತಾರೆ ಇದೆಲ್ಲ ಸ್ಟಾರ್ಟ್ ಆಗಿರೋದು. ಮುಂಚೆ ಎಲ್ಲ ಮಾಲ್ಸಲ್ಲಿ ಈ ಥರ ಎಲ್ಲ ಇರಲಿಲ್ಲ. ಈಗ ಜನಕ್ಕೆ ಸ್ವಲ್ಪ ಏನಂತಾರೆ ಟ್ರೆಂಡ್ ಫಾಲೋವರ್ ಮಾಡೋದು ಅಥವಾ ಫ್ಯಾಷನ್ನು ಇದೆಲ್ಲ ಹೆಚ್ಚು ಕಾನ್ಷಿಯಸ್ ಇರೋದ್ರಿಂದ ಈ ಥರ ಎಲ್ಲ ಕಾನ್ಸೆಪ್ಟ್ಗಳನ್ನ ಶುರು ಮಾಡ್ತಾ ಇದ್ದಾರೆ. ಆ್ಯಂಡ್ ನನಗೆ ಈ ಥರದ್ದು ಸ್ಪೆಷಲಿ ಈ ಆ್ಯಂಕ್ಲೆಟ್ಸು ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ ನಾನು ಯಾಕೋ ತೊಗೊಳ್ಳಿಲ್ಲ, ನೋಡಿದೆ ಹಾಗೆ ಇಟ್ಬಿಟ್ಟೆ. ಬಟ್ ನನಗೆ ಇದು ಸ್ವಲ್ಪ ಪ್ರೈಸಿ ಅಂತ ಅನ್ನಿಸ್ತು. ಯಾಕೆ ಅಂತ ಅಂದರೆ ಒಂದು ಇಯರಿಂಗ್ ನಾನು ಆ್ಯಕ್ಚುಲಿ ಇಯರಿಂಗ್ಸ್ ತೊಗೊಂಡೆ, ಸ್ಟಡ್ಸ್ ಸ್ಟಡ್ಸ್ ಥರದ್ದು ತೊಗೊಂಡೆ. ಈ ಬ್ಯಾಂಗಲ್ ನಂಗೆ ತುಂಬಾ ಇಷ್ಟ ಆಯಿತು. It was seven fifty ಅಂತ ಹೇಳಿದ್ರು. ಬಟ್ ನನ್ನ ಸೈಜ್ ಇರಲಿಲ್ಲ, ನಂದು ಟೂ ಸೆವೆನ್ನೋ ಏನೋ ಅನಿಸುತ್ತೆ, ಟು ಏಯ್ಟ್ ಅನಿಸುತ್ತೆ. ಕೈ ಸ್ವಲ್ಪ ನಂದು ದಪ್ಪ ಇರೋದ್ರಿಂದ ನನ್ನ ಸೈಜ್ ಇರಲಿಲ್ಲ. ಇದು ಟೂ ಫೋರ್ ಅಂತ ಹೇಳಿದ್ರು. ಸೊ ನಾನೊಂದು ಎರಡು ಮೂರು ನೋಡಿದೆ, ಬಟ್ ಯಾವುದು ನನ್ನ ಸೈಜ್ಗಾಗಲಿಲ್ಲ. ಆ್ಯಂಡ್ ಆಕ್ಸಿಡೈಸ್ಡ್ ನೆಕ್ಲೆಸ್ಗಳು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಜೊತೆಗೆ ಇಲ್ಲಿ ನಾನು ನೋಡ್ತಾ ಇದ್ದೆ, ಇಯರಿಂಗ್ಸ್ ನೋಡ್ತಾ ಇದ್ದೆ. ನನಗೂ ನಮ್ಮ ಚಿಕ್ಕಮ್ಮನಿಗೂ ಇಬ್ರಿಗೂ ಕೂಡ ತೊಗೊಂಡೆ. ಸೊ ಇದು ಇಷ್ಟ ಆಯಿತು ನನಗೆ, ಸ್ಟಡ್ಸ್ ಇಷ್ಟ ಆಯಿತು, ಜುಮ್ಕಾಸ್ ಇಷ್ಟ ಆಯಿತು. ಜುಮ್ಕಾಸು ಸ್ಟಾರ್ಟಿಂಗ್ ಪ್ರೈಸ್ ಬಂದು ಸಿಕ್ಸ್ ಫಿಫ್ಟಿ ಅಂತ ಹೇಳಿದ್ರು. ಬಟ್ ಎಸ್, ನನಗೆ ವರ್ತ್ ಅಂತ ಅನ್ನಿಸ್ತು. ಯಾಕಂತಂದರೆ ಡಿಸೈನ್ ಚೆನ್ನಾಗಿತ್ತು ಆ್ಯಂಡ್ ಜೊತೆಗೆ ನನ್ನ ಹತ್ರ ಜುಮ್ಕಾಗಳು ತುಂಬ ವರ್ಷದಿಂದ ಬಳಕೆ ಬಂದಿರೋದು ಕೂಡ ಇದೆ. ಸೊ ಹಾಗಾಗಿ ನನಗದು ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ಲಿಲ್ಲ, ತೊಗೊಂಡೆ ನಾನು. ಜುಮ್ಕಾ ತೊಗೊಳ್ಳಿಲ್ಲ, ಬಟ್ ಸ್ಟಡ್ ಅಂತೂ ತೊಗೊಂಡೆ ನಾನು. ಆ್ಯಂಡ್ then Achintya ಇದ್ದಿದ್ದರಿಂದ ಜಾಸ್ತಿ ನೋಡೋಕ್ಕೂ ಕೂಡ ಕಷ್ಟ ಆಗ್ತಾಯಿತ್ತು ನನಗೆ, because ಅವನು ಎಳೆಯೋದು ಎಲ್ಲ ಮಾಡ್ತಾ ಇರ್ತಾರೆ, ಅಂಗಡಿಯವರು ಸ್ವಲ್ಪ ಕಷ್ಟ ಆಗುತ್ತೆ ಮಕ್ಕಳು ಎಳೀತಾ ಇದ್ದರೆ ಅಲ್ವಾ. ಆ್ಯಂಡ್ ಇದೇನಂತಾರೆ ಕಲ್ಕಟ್ಟ ಕುರ್ತಾಸ್ ಇರಬಹುದು, ಆಮೇಲೆ ಏನು ಹೇಳ್ತಾರೆ ಸಿಲ್ವರ್ ಇಯರಿಂಗ್ಸು, ಸಿಲ್ವರ್ ಚೈನ್ಸ್ಗಳು ಇದೆಲ್ಲ ಕೂಡ ಇತ್ತು. ನಾವು ಆಮೇಲೆ ಫುಟ್ಪಾತ್ಸಲ್ಲಿ ಏನು ನೋಡ್ತೀವಿ, twenty rupees, thirty rupees earrings, so ಸಣ್ಣ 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 ಸಣ್ಣದು ಆ ಥರದ್ದು ಕೂಡ ಇತ್ತು. ಸೊ ಇದೆಲ್ಲ ಕ್ರಿಸ್ಮಸ್ಗೆ ಮಾಡಿರೋ ಡೆಕೋರೇಷನ್ಸ್ ಅಂತ ಹೇಳ್ಬೋದು. And one of my favourite stall ನೋಡ್ತಾ ಇರ್ಬೋದು, ಲಕ್ನೋವಿ ಸ್ಯಾಂಡಲ್ಸ್. ಎಸ್, ಅಲ್ಲಿಗೆ ಬಂದು ತಿರ್ಗಾ ವಾಪಸ್ ನಿಂತ್ಕೊಂಡೆ. ಕೇಕ್ ಶೋ ಅಲ್ಲಿ ಈಗಾಗಲೇ ತೊಗೊಂಡಿದ್ದೆ ನಾನು, ಬಟ್ ಇಲ್ಲಿ ಅದಕ್ಕೆ ಅದಕ್ಕಿಂತ ಕೇಕ್ ಶೋಗಿಂತ ಮುನ್ನೂರು ರೂಪಾಯಿ ಜಾಸ್ತಿ ಹೇಳಿದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಬೊಂಬೆಗಳನ್ನು ನಾವು ಕಾರ್ಗೆ ಹಾಕುವಂಥದ್ದು. ಸೊ ಅಲ್ಲಿ ಬೆಕ್ಕು ಥರ ಕೂತ್ಕೊಂಡಿದೆ ನೋಡಿ, ಎಷ್ಟು ಕ್ಯೂಟ್ ಆಗಿದೆ. ಆ್ಯಂಡ್ ಜೊತೆಗೆ ಇಲ್ಲಿ ಅಚಿಂತ್ಯ ನಂಗೆ ಅದು ಬೇಕು ಇದು ಬೇಕು ಅಂತ ಇದ್ದು ಅಲ್ಲಿಂದ ಎಸ್ಕೇಪ್ ನಾನು. ಆ್ಯಂಡ್ ಇದು ನೋಡ್ತಾ ಇರ್ಬೋದು, it was very special. ನಾವು ಮನೆಗೆ ಅಂತ ಹೊಸ ಮನೆಗೆ ಅಂತ ಹೋದಾಗ ನಮ್ಮ ನೇಮ್ ಪ್ಲೇಟ್ಸ್ನ ಹಾಕೋತೀವಲ್ಲ, ಅದನ್ನು ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಯಾವುದು ಮೆಟೀರಿಯಲು ಅಂತ ನೋಡೋಕ್ಕಾಗಲಿಲ್ಲ ನನಗೆ, ಬಟ್ ಇದು ಒಡೆಯೋದಂತೂ ಗ್ಯಾರಂಟಿ, ಕೆಳಗಡೆ ಹಾಕಿದ್ರೆ ಒಡೆಯುತ್ತೆ. ನಮಗೆ ಯಾವ ಥರ ಬೇಕು ಅನ್ನೋದನ್ನು ಜೋಡಿಸಿ ಕೊಟ್ಟರೆ ಅವ್ರು ಅದನ್ನು ನೀಟಾಗಿ ಮಾಡಿಕೊಡ್ತಾರೆ. ಸೊ ಎಷ್ಟಾಗುತ್ತೆ ಅಂತ ಕೇಳಿದೆ ನಾನು, ಫೋರ್ ತೌಸಂಡ್ ಅಂತ ಹೇಳಿದ್ರು. ಅಂತಂದರೆ ವರ್ಡಿಂಗ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಕಡಿಮೆ ವರ್ಡಿಂಗ್ಸ್ ಇದ್ದರೆ ಅದಕ್ಕೆ ಒಂದು ರೇಟು ಅಂತ, ಜಾಸ್ತಿ ಆಗ್ತಾ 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 ಹೋದಾಗ ಸಿಕ್ಸ್ ತೌಸಂಡ್ ಸೆವೆನ್ ತೌಸಂಡ್ ಹಂಗೆ ಮಾಡ್ತಾರೆ. ಆ್ಯಂಡ್ ಮಾಲ್ ಒಳಗೆ ಎಂಟ್ರಿ ಕೊಟ್ಟ ತಕ್ಷಣ ವಾವ್, ಬಾಯಲ್ಲಿ ನೀರೂರುತ್ತೆ. ಚಾಕ್ಲೇಟ್ಸು, ಸ್ವೀಟ್ಸು, ಡೋನಟ್ಸು ಎಲ್ಲ ನೋಡಿ ನಾನಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟೆ. ಯಾಕೆಂದರೆ ನನಗೆ ಆ್ಯಕ್ಚುಲಿ ಪರ್ಸನಲಿ ನಂಗೆ ಸ್ವೀಟ್ಸ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನನಗೆ ಎಲ್ಲಿ ಸ್ವೀಟ್ಸ್ ನೋಡಿದ್ರು ಸ್ವಲ್ಪ ಆಸೆ ಆಗುತ್ತೆ. ಸೊ ಇಲ್ಲಿ ನಾವು ನಿಶ್ಚಲ್ ಆ್ಯಂಡ್ ಅಚಿಂತ್ಯಗೆ ಆಟ ಆಡ್ಸೋಕ್ಕೆ ಅಂತಲೇ ಹಿಂದೆಗಡೆನೇ ಬಂದ್ವಿ. ಅಲ್ಲೇ ಮಾಲಲ್ಲೇ ಎಂಟ್ರೆನ್ಸಲ್ಲೇ ಒಂದು ಇದೆ. ಆ್ಯಂಡ್ ಹಿಂದೆಗಡೆ ಎಕ್ಸಿಟ್ ಗೇಟ್ ಇರುತ್ತಲ್ಲ, ಸೊ ಅಲ್ಲಿ ನಿಮಗೆ ಈ ಥರ ಬಸ್ಸು ಮತ್ತು ಕಾರ್ಗಳ ಥರ ಇಟ್ಟಿದ್ದಾರೆ. ಸೊ ಮಕ್ಕಳು ಆಟ ಆಡಲಿ ಅಂತ. ಬೇರೆ ಮಂತ್ರಿಯಲ್ಲಿ ಎಲ್ಲ ಒಳಗಡೆನೆ, ಬಿಲ್ಡಿಂಗ್ ಒಳಗಡೆನೆ ಮಾಡ್ತಾರೆ. ಇಲ್ಲಿ ಸ್ಪೇಷಿಯಸ್ ಆಗಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಹಿಂದೆಗಡೆ ಮಕ್ಳಿಗೆ ಮಾಡಿದ್ದಾರೆ. ಇಲ್ಲಿ ಅಚಿಂತ್ಯ ಕಾರ್ ಓಡಿಸ್ತಾ ಇದ್ದ. ಆ್ಯಂಡ್ ನಿಶ್ಚಲ್ ನನಗೆ ಲಂಡನ್ ಬಸ್ ಬೇಕು ಅಂತ ಅಂತಿದ್ದ. ಸೊ ಲಂಡನ್ ಬಸ್ ಅವ್ನಿಗೆ ಇಷ್ಟ. ಸೊ ಹಾಗಾಗಿರೋದ್ರಿಂದ ಇಲ್ಲಿ ನೋಡ್ತಾ ಇರ್ಬೋದು ಅಚಿಂತ್ಯ ಕಾರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಅದು ಮುಗಿಸ್ಕೊಂಡು ಒಳಗೆ ಹೋದ ತಕ್ಷಣ ಯಾವುದೋ ಒಂದು ಅಂಗಡಿ ಒಳಗೆ ಒಳಗೆ ಓಡೇ ಹೋಗ್ಬಿಟ್ಟ. ಯಾಕೆ ಅಂತ ನೋಡಿದ್ರೆ ಇದನ್ನ ಎತ್ಕೊಂಡು ಬಾಕ್ಸಿಂಗ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಗ್ಲೌನ್ ಎತ್ಕೊಂಡು ಪಾ ಎಲ್ಲಿನೂ ಕೂಡ ಒಂದು ಸೆಕೆಂಡ್ ಆ ಕಡೆ ಈ ಕಡೆ ತಿರುಗೋ ಹಾಗೆ ಇರಲಿಲ್ಲ ನಾವು. ಆ್ಯಂಡ್ ಅಮ್ಮ ಚಿಕ್ಕಮ್ಮ ಇದ್ದರು. ಸೊ ಹಾಗಾಗಿ ಅಮ್ಮಂದು ಒಂದು ಪ್ರಾಬ್ಲಮ್ ಏನು ಅಂತಂದರೆ ಅಮ್ಮ ಲಿಫ್ಟಲ್ಲೇ ಓಡಾಡಬೇಕು, ಬೇರೆ ಯಾವುದನ್ನು ಯೂಸ್ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಒಂದು ಫ್ಲೋರ್ ಆದಮೇಲೆ ಇನ್ನೊಂದು ಫ್ಲೋರ್ ಲಿಫ್ಟೇ ಹೋಗಬೇಕು, ಇಲ್ಲ ನಡ್ಕೊಂಡೇ ಬರಬೇಕು, ಬೇರೆ ಏನು ಯೂಸೇ ಮಾಡಲ್ಲ ಅಂತ ಅಂತಾರೆ ಅಮ್ಮ. ಸೊ ಅವ್ರಿಗೆ ಭಯ. ಸೊ ಹಾಗಾಗಿ ಆ್ಯಂಡ್ ನೆಕ್ಸ್ಟ್ ದೇಸಿ ಪಾಪ್ಗೆ ಹೋಗಿದ್ದೆ. ಹಿಂದಿನ ಸಲ ನಾನು ಹೋದಾಗ ಈ ದೇಸಿ ಪಾಪ್ಗೆ ಹೋಗಿದ್ದೆ, ತುಂಬ ಒಳ್ಳೆ ಕಲೆಕ್ಷನ್ಸ್ ಇತ್ತು. ಬಟ್ ಈ ಸಲ ಕಲೆಕ್ಷನ್ಸು ತುಂಬ ಕಡಿಮೆ ಇತ್ತು. ಆ್ಯಂಡ್ ಜೊತೆಗೆ ವಾವ್ ಅನ್ನೋ ಥರ ಯಾವ ಕಲೆಕ್ಷನ್ಸು ನನಗೆ ಇಲ್ಲಿ ಸಿಗಲಿಲ್ಲ. ಸೊ that ನಾನು ಹಿಂದಿನ ಸಲ ಟೂ ಇಯರಿಂಗ್ಸ್ ತೊಗೊಂಡಿದ್ದೆ, ಜುಮ್ಕಾಸ್ ತೊಗೊಂಡಿದ್ದೆ. ಸೊ ಅಲ್ಲಿ ಇಷ್ಟ ಆಗಿ ನಾನು ದೇಸಿ ಪಾಪ್ಗೆ ಹೋಗೋಣ ಅಂತ ಒಳಗಡೆ ಹೋದೆ. ಇದ್ದಿದ್ದು ಅಬ್ಬಬ್ಬ ಅಂತ ಅಂದರೆ ಒಂದು ನಾಲ್ಕರಿಂದ ಐದೇ ಅಂಗಡಿ ಇದ್ದಿದ್ದು, because ಎಲ್ಲ ಕೆಳಗಡೆ ಅಂಗಡಿ ಎಲ್ಲ ಇಟ್ಬಿಟ್ಟಿದ್ರಲ್ಲ, ಸೊ ಹಾಗಾಗಿ ಇಲ್ಲಿ ಕಡಿಮೆ ಮಾಡಿದರು. ಆ್ಯಂಡ್ ಇದ್ದಿದ್ರಲ್ಲಿ ಇದು ಒಂದು ಅಂಗಡಿ ತುಂಬಾ ಚೆನ್ನಾಗಿತ್ತು. ಫಿಂಗರ್ ರಿಂಗ್ ಇರಬಹುದು ಅಥವಾ ಬ್ಯಾಂಗಲ್ಸ್, ಕಡ ಬ್ಯಾಂಗಲ್ಸ್ ಥರ ಇರ್ಬೋದು, ತುಂಬಾ ಕ್ಯೂಟ್ ಇತ್ತು. ಸೊ ಈಗಿನ ಕಾಲೇಜ್ ಗೋಯಿಂಗ್ ಇರಬಹುದು, ಸೊ ಯಾರು ಫಂಕ್ಷನ್ಸ್ಗಿರ್ಬೋದು, ಇಂಥದನ್ನೆಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಬೇಡ ನಾನು ಎಲ್ಲಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಇಟ್ಬಿಟ್ಟೆ. ಆ್ಯಂಡ್ ಜಸ್ಟ್ ಹಾಗೆ ಓಡಾಡ್ತಾ ಇದ್ದಾಗ ನನಗೆ ಒಂದು ಶಾಪ್ ಕಾಣಿಸ್ತು, ತುಂಬಾ ಚೆನ್ನಾಗಿತ್ತು ಅಲ್ಲಿ. ಬಾಟಲ್ಸ್, ಟಿಫನ್ ಬಾಕ್ಸಸ್ ಇರ್ಬೋದು ಮಕ್ಕಳಿಗೆ, ಆ್ಯಂಡ್ ಬ್ಯಾಸ್ಕೆಟ್ಸ್ ಇರ್ಬೋದು, ಟಾಯ್ ಬ್ಯಾಸ್ಕೆಟ್ಸ್ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ಒಂಥರ ಅಟ್ರಾಕ್ಟಿವ್ ಆಗಿತ್ತು. ಒಟ್ಟಲ್ಲಿ ಈಗೆಲ್ಲನೂ ಮಕ್ಕಳಿಗೆ ಬೇಕಾಗಿರೋ ಅಂಥದ್ದೆಲ್ಲ, ಮಕ್ಕಳ ರೂಮ್ ಏನಾದರೂ ನಾವು ಹೊಸದಾಗಿ ಮಾಡ್ತಾಯಿದ್ದೀವಿ, ಅಲ್ಲಿ ಏನಾದರೂ ಅಸೆಸರೀಸ್ ಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಈ ಶಾಪಿಗೆ ಬರ್ಬೋದು. ಈ ಶಾಪ್ ಹೆಸರು ಮರ್ತೋದೆ ನಾನು, ಅಷ್ಟು ಗಮನಿಸಲಿಲ್ಲ. ಬಟ್ ಪಾಪಪ್ ಪಕ್ಕದಲ್ಲೇ ಇದ್ದಿರೋದ್ರಿಂದ ಬಹುಶಃ ನಿಮ್ಗೆ ಹತ್ರನೇ ನಿಮ್ಗೆ ಸಿಗ್ಬೋದು ಅನ್ಸುತ್ತೆ, ಕನ್ಫ್ಯೂಷನ್ಸ್ ಆಗೋದಿಲ್ಲ. ಸೊ ಇಲ್ಲಿ ಒಳಗೆ ಬಂದ ಮೇಲೆ ನೋಡ್ತಾ ಇದ್ದೆ ಏನು ತೊಗೊಳೋದು ಅಂತ. ಬಟ್ ಸಂತೋಷ್ ಹೇಳಿದ್ರು ರೀಓಪನ್ ಅಂತಂದರೆ ನೆಕ್ಸ್ಟ್ ತಿರ್ಗಾ ರೀಓಪನ್ ಆಗೋ ಟೈಮಲ್ಲಿ ತೊಗೊಳ್ಳೋಣ, ಈಗಲಿಂದ ತೊಗೊಳೋದು ಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ನೋಡಿಕೊಂಡೆ ಏನೇನು ಬೇಕು ಅಂತ. ಬಾಟಲ್ಸು, ಟಿಫನ್ ಬಾಕ್ಸಸ್ ಎಲ್ಲ ಕೂಡ ಚೆನ್ನಾಗಿತ್ತು. ಆ್ಯಂಡ್ ಮನೇಲಿ ಹಾಕ್ಕೊಳ್ಳೋದಕ್ಕೆ ಸ್ಯಾಂಡಲ್ಸ್ ಏನಾದರೂ ಯೂಸ್ ಮಾಡಬೇಕಾ, ವಾರ್ಮ್ ಆಗಿರೋಕ್ಕೆ ಸಾಕ್ಸ್ಗಳಿರ್ಬೋದು. ಆ್ಯಂಡ್ ನೋಡಿ ಇಲ್ಲಿ ಟಿಫನ್ ಬಾಕ್ಸ್ಗಳೆಲ್ಲ ತುಂಬ ತುಂಬ ಕ್ಯೂಟ್ ಕ್ಯೂಟ್ ಕಂಪಾರ್ಟ್ಮೆಂಟ್ ಥರ ಇತ್ತು, ತುಂಬ ಕ್ಯೂಟ್ ಅಂತ ಅನ್ನಿಸ್ತು ನನಗೆ. ಬಟ್ ಒಂದೇನು ಅಂತಂದರೆ ಇದು ಕಂಪ್ಲೀಟ್ ಪ್ಲಾಸ್ಟಿಕ್ ಥರ ಇತ್ತು. ನನಗೆ ಸ್ಟೀಲ್ ಇಷ್ಟ ಆ್ಯಕ್ಚುಲಿ, ಸ್ಟೀಲ್ ವಿತ್ ಪ್ಲಾಸ್ಟಿಕ್ ಥರ ಬರುತ್ತೆ, ಅದು ಚೆನ್ನಾಗಿರುತ್ತೆ, ಪ್ಲಾಸ್ಟಿಕ್ಕೇ ಬೇಡ. ಆ್ಯಂಡ್ ಇಲ್ಲೆಲ್ಲ ನೋಡ್ತಾ ಇರ್ಬೋದು ಕ್ಯೂಟ್ ಕ್ಯೂಟ್ ಡಾಲ್ಸ್ ಎಲ್ಲ ಎಷ್ಟು ಕ್ಯೂಟಾಗಿತ್ತು. ಸೊ ಇದೆಲ್ಲ ಬೇಕು ಬೇಕು ಅಂತ ಅಂಥದ್ದು ನಮ್ಮ ಮನೇಲಿ ಒಂದು ರೂಮ್ ತುಂಬಿಕೊಂಡಿದೆ. ಆ್ಯಂಡ್ ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು, ಓಡಾಡಿ ಓಡಾಡಿ ಸುಸ್ತು ಆಲ್ರೆಡಿ ಆಗಿತ್ತು. ಸೊ ಸಂತೋಷು, ನಾನು ಸಂತೋಷ್ ಪಕ್ಕದ ಶಾಪಲ್ಲಿ ತೊಗೊಳ್ತಾ ಇದ್ರು. ಸೊ ಇಲ್ಲಿ ಅಚಿಂತ್ಯ ಮತ್ತು ನಿಶ್ಚಲ ನಮಗೆ ಫ್ರೆಂಚ್ ಫ್ರೈಸು, ಬರ್ಗರ್ ಬೇಕು ಅಂತ ಹೇಳ್ತಾಯಿದ್ರು. ಸೊ ನಾವು ಬೇರೆ ಆರ್ಡ್ರ್ ಮಾಡ್ಕೊಂಡಿದ್ವಿ. ಸೊ ಇಲ್ಲಿ ಅವರಿಬ್ಬರಿಗೂ ನಾನು ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಪಕ್ಕದಲ್ಲೇ ಸಂತೋಷ್ ಆಗಿರೋದ್ರಿಂದ ಬಂದು ಚೆಕ್ ಮಾಡ್ತಾಯಿದ್ರು ಏನಿದೆ ಏನಿದೆ ಅಂತ. ಸೊ ಆ್ಯಕ್ಚುಲಿ ಟೂ ರುಪೀಸ್ ಬೇಕಾಗಿತ್ತು, ಟೂ ರುಪೀಸ್ ಚೇಂಜ್ ಇರಲಿಲ್ಲ, ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಒನ್ ರುಪಿ ಕೊಟ್ವಿ, ಇನ್ನು ಒನ್ ರುಪಿ ಕೂಡ ಇರಲಿಲ್ಲ ಪರ್ಸಲ್ಲಿ. ಸೊ ಏನು ಮಾಡೋದು ಅಂತ ಗೊತ್ತಾಗದೆ ಕೊನೆಗೆ ಅವರೇ ಚೇಂಜ್ ಕೊಟ್ಟರು. ಚೇಂಜ್ ಇದ್ದರೂ ಚೇಂಜ್ ಕೊಡಲ್ಲ ಅಂತಂತಾರೆ. ಡಿಜಿಟಲ್ ಆದರೂ ಕೂಡ ಟು ರುಪೀಸ್ ತ್ರೀ ರುಪೀಸ್ ಅಂತ ಕೇಳ್ತಾರೆ ಏನೋ. ಸೊ ಎನಿವೇಸ್, ಸೊ ಅಲ್ಲಿ ಮುಗಿಸ್ಕೊಂಡು ನಾವು ಟೇಬಲ್ ಸಿಕ್ಕೋದೇ ಕಷ್ಟ ಆಯಿತು. ಎಲ್ಲರ ಹತ್ರನೂ ಒಂದು chair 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 ಅಂತ ಕೇಳ್ಕೊಂಡು ಹೋಗಿ ನಾವು ಜಸ್ಟ್ ಒಂದು ಆರು ಸೀಟ್ನ ಮಾಡ್ಕೊಂಡ್ವಿ ಕಷ್ಟಪಟ್ಟು. ನೀವು ನೋಡ್ತಾ ಇರ್ಬೋದು ಸಿಕ್ಕಾಪಟ್ಟೆ ಜನ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲೂ ಕೂಡ. ಕ್ಯಾಫಿಟೇರಿಯಾ ಅಂತ ಏನು ಹೇಳ್ತೀವಿ, so food court. Yes, it's not cafeteria, it's a food court. So ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಎಸ್, ನಾವು ತಂದುಕೊಂಡಿದ್ದು ನೋಡ್ತಾ ಇರ್ಬೋದು. ಸಂತೋಷ್ ಜೀರಾ ರೈಸ್ ಕಾಂಬೋ ಏನೋ ತೊಗೊಂಡಿದ್ರು. ನಾನು ಅಮ್ಮ ತವಾ ಪುಲಾವ್ ತೊಗೊಂಡ್ವಿ. ನಮ್ಮ ಚಿಕ್ಕಮ್ಮ ಪೂರಿ ತೊಗೊಂಡಿದ್ಲು. ಸೊ ದೊಡ್ಡದು ಒಂದು ಪೂರಿ ಬರುತ್ತಲ್ಲ, ಸೊ ಚೆನ್ನ ಕೊಟ್ಟಿದ್ರು ಅದಕ್ಕೆ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ತವಾ ಪುಲಾವ್ ನನಗಿಷ್ಟ ಆಯಿತು, ಸಂತೋಷ್ಗೆ ಇಷ್ಟ ಆಗಲಿಲ್ಲ. ಆ್ಯಂಡ್ ಆ್ಯಕ್ಚುಲಿ ನಿಶ್ಚಲ್ಲು ಮತ್ತು ಅಚಿಂತ್ಯ ಅವರಿಬ್ಬರು ಏನಿದ್ರು ಬರ್ಗರ್ ಮತ್ತು ಫ್ರೆಂಚ್ ಫ್ರೈಸು ಕೋಕ್ ಕುಡಿತಾಯಿದ್ರು. ಸೊ ಅವರಿಬ್ಬರು ಅಷ್ಟರಲ್ಲೇ ಸ್ಯಾಟಿಸ್ಫೈಡ್, ನಮಗಿನ್ನೇನು ಬೇಡ ಅಂತ ಕೂಡ ಅಂತಾಯಿದ್ರು. ಸೊ ಇದು ಕಾಂಬೋ ಇತ್ತು ಅಂತ ಅನಿಸುತ್ತೆ. ಸೊ ಜಸ್ಟ್ ಮಧ್ಯದಲ್ಲಿ ಒಂದು ಪಿಕ್ ಕೂಡ, ಗ್ರೂಪ್ ಪಿಕ್ ಕೂಡ ತೊಗೊಂಡ್ವಿ. ಸೊ ಇದೆಲ್ಲ ಮುಗಿಸ್ಕೊಂಡು ಇನ್ನೇನು ಹೋಗೋ ಟೈಮ್ ಆಗ್ತಾಯಿತ್ತು ಆಲ್ರೆಡಿ, because ನಾನು ಕೂಡ ವಾಪಸ್ ಕೆಲಸಕ್ಕೆ ಹೋಗಬೇಕಾಗಿತ್ತು. ನನಗೆ ಫೈವ್ ಓ ಕ್ಲಾಕ್ ಎಕ್ಸಾಕ್ಟ್ ಆಫೀಸ್ಗೆ ಹೋಗಬೇಕಾಗಿದ್ದರಿಂದ ನಾವು ತ್ರೀ ತರ್ಟಿಯಲ್ಲಿ ಆಗಿತ್ತು. ಅಲ್ಲಿಂದ ನಮಗೆ ಜಸ್ಟ್ ಒಂದು ತರ್ಟಿ ಫೈವ್ ಫಾರ್ಟಿ ಮಿನಿಟ್ಸ್ ಅಷ್ಟೇ ಕೋರ್ಮಂಗ್ಲಾಯಿಂದ ನಮ್ಮ ಮನೆಗೆ. ಸೊ ಅಲ್ಲಿ ಮುಗಿಸ್ಕೊಂಡು ಈಗ ಮನೆ ಕಡೆನೇ ಹೊರಟಿದ್ದೀವಿ ನಾವು. ನೀವು ನೋಡ್ತಾ ಇರ್ಬೋದು. ಸೊ ಅಷ್ಟರಲ್ಲಿ ಸಂತೋಷ ನಾನು ತಿಂತಿರೋದು ಗೊತ್ತೇ ಆಗಲಿಲ್ಲ ನನಗೆ. ನಮ್ಮ ಮೇ ಬಿ ನಮ್ಮ ಚಿಕ್ಕಮ್ಮ ತೆಗಿತಾ ಇದ್ಲು ಅಂತ ಅನಿಸುತ್ತೆ. ಸಂತೋಷು ಅದೇ ಥರ ಮಾಡ್ತಾರೆ, ತಿನ್ನೋವಾಗ ಎಲ್ಲ ತೆಗಿತಾ ಇರ್ತಾರೆ. ಆ್ಯಂಡ್ ಇದು ಮುಗಿಸ್ಕೊಂಡು ನಾವೀಗ ಮನೆ ಕಡೆ ಹೋದ್ವಿ. ನೋಡ್ತಾ ಇರ್ಬೋದು ನೀವು.
ಹೇಳಿ ಸರ್.
ಈಗ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ಜಾಂಬಿ ಏನ್ ಮಾಡ್ತಂತೆ?
ಬಟ್ ಹಿಂದಿನ ಸಲ ನಾವು ನೋಡಿದ್ದಕ್ಕಿಂತ ಈ ಸಲ ಏನು ಅಷ್ಟು ಚೆನ್ನಾಗಿಲ್ಲ ಅಂತ ಅನಿಸ್ತು ನನಗೆ. Because Christmas tree ಥರ ಇರಲಿಲ್ಲ. ಆಮೇಲೆ ಮಕ್ಕಳಿಗೆ ಅಟ್ರಾಕ್ಟ್ ಮಾಡೋದೇನು ಅಂತಂದರೆ Santa Claus. So Santa Claus ವೇಷ ಹಾಕೊಂಡಿರ್ತಾರಲ್ಲ, ಅದೆಲ್ಲ ಅಟ್ರಾಕ್ಟ್ ಮಾಡುತ್ತೆ. ಬಟ್ ಯಾಕೋ ಈ ಸಲ ನನ್ಗೆ ಏನು ಇಷ್ಟ ಆಗಲಿಲ್ಲ, ಏನೋ ಒಂಥರ ಸಪ್ಪೆ ಸಪ್ಪೆ ಇತ್ತು ಅಂತ ಅನ್ಸುತ್ತೆ ಅಲ್ವಾ? ಏನು ಅಷ್ಟು ಚೆನ್ನಾಗಿರ್ಲಿಲ್ಲ ಈ ಸಲ. ಸೊ ನಿಶ್ಚಲ್ಗೂ ಇಷ್ಟ ಆಗಲಿಲ್ಲ. ಅಚಿಂತ್ಯ ಬಿಡಿ, ಅವ್ನು ಚೇಷ್ಟೆ ಮಾಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದ. ಆ್ಯಂಡ್ ಮೋರೋವರ್ ಇವತ್ತು ನಾವು ಶಾಪಿಂಗಿಗೆ ಅಂತ ಬರಲಿಲ್ಲ, ಅವ್ರಿಗೆ ಕ್ರಿಸ್ಮಸ್ ಡೆಕೋರೇಷನ್ಸ್ನೆಲ್ಲ ತೋರ್ಸೋಕ್ಕೆ ಅಂತ ಬಂದಿದ್ದು.
ಏನಪ್ಪ, ಏನಿರ್ಲಿಲ್ಲಪ್ಪ ಇಲ್ಲಿ ಸಂತ ಇರ್ಲಿಲ್ಲ ಮತ್ತೆ.
ಆ್ಯಂಡ್ Lunch ಮಾಡಿದ್ವಿ. ಸೊ Lunch ಅಂತಂದರೆ ನಾವು ಶಿವಸಾಗರಲ್ಲಿ ತವಾ ಪಲಾವ್, ಆಮೇಲೆ ಪೂರಿ, ಆಮೇಲೆ ನನ್ನ ಮಗ
ಬೇಡಮ್ಮ, ಅಲ್ಲಿ ಪೊಲೀಸ್, ಓ ಪೊಲೀಸ್ ಬಂದ್ಬಿಡು, ಕೊಡು ನನ್ಗೆ ಕೊಡು.
ಬೇಡ, ಬಿಸಾಕ್ಬೇಡ.
French fries, burger, so as usual Coke ಅದನ್ನು ತೊಗೊಂಡ.
ತೆಗಿ.
ಆ್ಯಂಡ್ ನಾನು ನಮ್ಮ ಚಿಕ್ಕಮ್ಮ ಆಕ್ಸಿಡೈಸ್ಡ್ ಇಯರಿಂಗ್ ಅಂತ ತೊಗೊಂಡ್ವಿ ಅಷ್ಟೇ. ಅದು ಬಿಟ್ಟರೆ ಇವತ್ತು ಶಾಪಿಂಗ್ ಅಂತ ಏನಂದರೆ ಏನು ಮಾಡಲೇ ಇಲ್ಲ. ಶಾಪಿಂಗ್ ಮಾಡಿದೆ ಫಾರ್ the first time ನಾವು ಹೊರಗಡೆ ಬಂದಿದ್ದು. ಸೊ ಈಗ ಯಾಕೆ ಕತ್ಲು ಬರ್ತಾ ಇದೆಯಲ್ಲ? ಸೊ ನಿಶ್ಚಲ್ಗೆ ಈ ಸಲ ನಾವು ಆಗಲ್ಲ.
ಇದನ್ನ ಹಾಕೊಂಡ್ ಕೈಯಲ್ಲಿ
ಸೊ ಈ ಸಲ ನಿಶ್ಚಲ್ಗೆ ಗೇಮ್ಸ್ ಆಡಿಸ್ಲಿಲ್ಲ ಅಂತ ಕೋಪ, ಬೇಜಾರು. ಆ್ಯಂಡ್ ಜೊತೆಗೆ ನಮ್ಮಮ್ಮ ನಮ್ಮಮ್ಮ ಮೇನು ಲಿಫ್ಟೇ ಆಗ್ಬೇಕು, ಎಕ್ಸ್ಲೇಟ್ರಲ್ಲಿ ಇಳಿಯಲ್ಲ ಅಂತಾರೆ ನಮ್ಮಮ್ಮ. ಲಿಫ್ಟನ್ನು ಹುಡ್ಕೊಂಡು ಹೋಗೋದ್ರೆ ಲಿಫ್ಟ್ನ ಹುಡ್ಕೊಂಡು ಬರೋದು, ಇದೊಂದು ಕೆಲಸ ಆಗಿತ್ತು ಇವತ್ತು ನಮ್ಮದು. ಆ್ಯಂಡ್ ಅಚಿಂತ್ಯ ಅಂತೂ ಏನು ತಗೊಂಡೆಮ್ಮ ಇವತ್ತು ನೀನು?
ರೈಟ್.
ಅದು ಒಂದೇನಾ?
ಟಾಯ್ಸ್.
ಅದು ಒಂದೇನಾ ಟಾಯ್ಸ್ ತಗೊಂಡು? ಯಾರು ಕೊಡ್ಸಿದ್ದು ನಿಂಗೆ? ನಿಶ್ಚಲ್ ಕೊಡ್ಸಿದ್ನಾ? Thank you ಹೇಳಿದೆ ನಿಶ್ಚಲ್ಗೆ. Thank you. ಮನಿ ಏನು ತಿಂದೆ ಇವತ್ತು?
Burger, burger, French fries.
Burger, Okay, Coke,
ನೀರ್, ಕೋಕಾ ಕೋಲಾ.
ಓ ನೀರ್, ಕೋಕೋ ಕೋಲಾ. ಸೊ ಎಸ್, ಯಾರನ್ನ ಇಲ್ಲೇ ಏನಾದ್ರು ಕ್ರಿಸ್ಮಸ್ನ ನೋಡ್ಸಕ್ಕೆ ಮಕ್ಕಳು ನೋಡಬೇಕು ಅಂತಂದ್ರೆ ಖಂಡಿತವಾಗ್ಲೂ ಬರ್ಬಿಡಿ, ಚೆನ್ನಾಗಿಲ್ಲ ಇಲ್ಲಿ ಈ ಸಲ.
ನೀರ್, ಟಾಯ್ಸ್.
ನೆಕ್ಸ್ಟ್ ಬೇರೆ ಏನಾನ ಟ್ರೈ ಮಾಡಿ, ಗೂಗಲಲ್ಲಿ ಒಂದ್ಸಲಿ ಸರ್ಚ್ ಮಾಡಿ.
ಅದಲ್ಲ, ಇದಲ್ಲ.
ನಾನು ಗೂಗಲಲ್ಲಿ ಸರ್ಚ್ ಮಾಡಿದೆ, ಬಟ್ ಲೆವೆನ್ ಮಂತ್ಸ್ ಬ್ಯಾಕ್ ಅಂತಂದ್ರೆ ಹಿಂದಿನ ವರ್ಷ ಏನಿತ್ತು ಅದನ್ನು ತೋರಿಸ್ತು ಅಂತ ಅನ್ಸುತ್ತೆ.
ಅದನ್ನ ಹಾಕ್ಕೊಡೋದು, ಅದು ಅಣ್ಣದು ಅಣ್ಣದ.
ಸೊ ಹಾಗಾಗಿ ನಾವು ಯಾಮಾರ್ಬಿಟ್ವಿ ಸ್ವಲ್ಪ.
ನಾನು ಕಾರ್ ಮಾಡ್ಕೊಂಡು
ಸೊ ಪ್ಲೀಸ್ ಇಲ್ಲಿಗೆ ಬರಬೇಡಿ, ಏನು
ಏನ್ ಬೇಕಮ್ಮ?
ಕಾರ್ ಬೇಕಾದ.
ಡೆಕೋರೇಷನ್ಸ್ ಇಲ್ಲ.
ಕಾರ್ ಮಾಡ್ಕೊ. ಯಾವ ತರ ಕಾರು?
ಆ್ಯಂಡ್ ಆ್ಯಸ್ ಯೂಶುವಲ್ ಸುಮ್ಮನೆ ಹಿಂಗೆ ತೋರಣ ತೋರಣ ಥರ ಕಟ್ಟಿದ್ರು.
ಇದಲ್ಲ, ಕಾರ್ ಇದಲ್ಲ.
ಆ್ಯಂಡ್ ಒಂದಷ್ಟು ಶಾಪಿಂಗ್ ಮಾಡಬೇಕಾಗಿತ್ತು, but it's already four o'clock ಆಗ್ತಾ ಇರೋದ್ರಿಂದ ಫೈವ್ ಓ ಕ್ಲಾಕ್ ನಾನು ಹೋಗಬೇಕು ಆಫೀಸ್ಗೆ.
ಇನ್ಯಾವ ಇಲ್ಲಿ ಕೊಡು, ನಂಗೆ ತೋರ್ಸು, ನಾನು ಮಾಡ್ತೀನಿ.
ಸೊ ಹಾಗಾಗಿ ಶಾಪಿಂಗ್ ಏನು ಮಾಡ್ತಾ ಇಲ್ಲ.
ಅಲ್ಲ, ಮಾಡಕ್ಕಾಗಲ್ಲ.
ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. And thank you so much, love you all. So ನಾನು ನೆಕ್ಸ್ಟ್ ವ್ಲಾಗಲ್ಲ ನಿಮ್ಮನ್ನು ಭೇಟಿ ಮಾಡ್ತೀನಿ. Until then, love you all, take care, bye.